ಇವತ್ತಿನ ದಿನ ಬಹಳ ಮಹತ್ವದಾಗಿದ್ದಂಥ ದಿನ ಅಂತ ನಾನು ಅನ್ಸ್ಕೊಂತೀನಿ. ಅದು ಇಂದಿನ ದಿನ ಬಹಳ ಮಹತ್ವವಾದ ದಿನ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂತ ಅಂದ್ರೆ ಇಬ್ರು ಧೀಮಂತ ನಾಯಕರು, ಒಂದು ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತೆ ಧ್ರುವನಾರಾಯಣ ಅಂಕಲ್, ಇವರಿಬ್ರದ್ದು ಒಂದು ಕೊಡುಗೆ ನಮ್ಮ ನಂಜನಗೂಡ್ಗಾಗಿರ್ಬೋದು ಅಥವಾ ಜನರಿಗಾಗಿರ್ಬೋದು, ಪ್ರತಿಯೊಬ್ರಿಗೂ ನಮ್ಮ ಒಂದು ಕ್ಷೇತ್ರದ ಜನತೆಗೆ ಏನಿತ್ತೋ ಅದಕ್ಕೆ ಇವತ್ತು ಸಲ್ಲಬೇಕಾಗಿಂತ ಒಂದು ಗೌರವ. ಅದು ಇವತ್ತು ತುಂಬಾ ವಿಶೇಷವಾದ ದಿನ. ಇವತ್ತಿನ ದಿನದಲ್ಲಿ ಇಬ್ಬರದು ನಡುವೆ ಇದ್ದಿದ್ದ ಬಾಂಧವ್ಯಕ್ಕೆ ಒಂದು ಹೊಸ ಹೆಸರು, ಒಂದು ಹೊಸ ರೀತಿನಲ್ಲಿ ಒಂದು ಇದನ್ನ ಕೊಟ್ಟಂಗಾಗಿದೆ ನಮ್ಗೆ, ಗೌರವವನ್ನು ಸೂಚಿಸಂಗೆ ಆಗಿದೆ ನಮ್ಗೆ. ಅದಕ್ಕೆ ನಾವು ಮನೆಯಿಂದ ನಮ್ಮ ನಮ್ಮ ಕುಟುಂಬದವರ ಕಡೆಯಿಂದ ನಾನು ಬಂದಿದ್ದೀನಿ ಇವತ್ತು. ಇವತ್ತು ಬಂದು ನಿಮ್ಮ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ, ಮತ್ತೆ ಅಭಿನಂದನೆಗಳು ಕೂಡ ನಿಮ್ಮೆಲ್ಲರಿಗೂ. ಯಾಕೆಂದ್ರೆ ಇಬ್ಬರದೂ ಒಂದು ಸಹಕಾರ, ಇಬ್ಬರ ಅಭಿಮಾನಿಗಳು ಬೆಂಬಲಿಗರದ್ದು ಸಹಕಾರ ಇಲ್ಲದೆ ನಗರಸಭೆಯಿಂದ ಆಗ್ಲಿ ಅಥವಾ ದರ್ಶನ್ ಅವ್ರದ್ದಾಗ್ಲಿ ಇಲ್ಲದೆ ಹೋಗಿದ್ದಿದ್ರೆ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಎಲ್ಲಿಂದ ಎಲ್ಲೋ ಹೊಟ್ಟೋಗ್ಬಿಡ್ತಾ ಇತ್ತು ಇಲ್ಲ ಅಂದಿದ್ರೆ. ಇದು ಪ್ರತಿಯೊಬ್ರು ನಿಂತು ನಿರ್ಧಾರ ಮಾಡಿ ನಾವು ಇದಕ್ಕೆ ಪ್ರ ಒಂದು ಅರ್ಥ ಅರ್ಥಪೂರ್ಣವಾಗಿ ಒಂದು ಇವತ್ತಿನ ದಿನನ ನಾವು ಅದನ್ನ ನೆರವೇರಿಸೋದಕ್ಕೆ ನಿಮ್ಮ ಸಹಕಾರ ಎಲ್ಲರೂ ಇದ್ದಿದ್ದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅಭಿಮಾನಿ ಬಳಗದವರು, ನಮ್ಮ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದವರು ಎಲ್ಲಾರು ಇದಕ್ಕೆ ಒಂದು ಹೊಸದಾಗಿ ಏನಂತ ಹೇಳ್ಬೋದು ಅಂದ್ರೆ, ಅವರು ಕೊಟ್ಟಂತ ಸಹಕಾರ ಇಲ್ಲ ಅಂದಿದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರೆಲ್ಲರಿಗೂ ಇವತ್ತಿನ ದಿನ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆದು ಇವರು ಆಲ್ರೆಡಿ ಎಲ್ಲ ಹೇಳಿದ್ದಾರೆ. ನಮ್ಮ ತಂದೆಯವರು ಮತ್ತೆ ಧ್ರುವನಾರಾಯಣ ಅಂಕಲ್ ಅವರು ಮಧ್ಯದಲ್ಲಿ ಇದ್ದವಂತ ಬಾಂಧವ್ಯನ ಏನಿತ್ತೋ ಅದನ್ನ ನಾವು ಕೂಡ ಕುಟುಂಬದವರು ಮುಂದುವರ್ಸ್ಕೊಂಡು ಹೋಗ್ಬೇಕು, ಒಗ್ಗಟ್ಟಲ್ಲಿ ನಿಂತ್ಕೋಬೇಕು. ಒಬ್ರಿಗೊಬ್ರು ಆ ಯಾವುದೇ ರೀತಿನಲ್ಲಾದ್ರೂ ರಾಜಕೀಯವಾಗಿ ಅನ್ನೋದೇ ಒಂದು ಮುಖ್ಯ ಅಲ್ಲ, ಒಂದು ಒಳ್ಳೆ ಸಂಬಂಧ ಇಬ್ಬರ ಮಧ್ಯೆ ನಡುವೆ ಏನಿತ್ತೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಹಾಗೆ ಬೆಂಬಲಿಗರಿಂದನೂ ಅಭಿಮಾನಿಗಳಿಂದನೂ ಎಲ್ಲರೂ ಒಗ್ಗೂಡಿ ಇದರಲ್ಲಿ ಮುಂದಿನ ದಿನಗಳಲ್ಲಿ ಬರೋ ದಿನಗಳಲ್ಲಿ ಹೇಗಿದೆಯೋ ಎಲ್ಲಾರು ಒಟ್ಟಿಗೆ ಸೇರಿ ಮುಂದೆ ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನ ನಾನು ಆಶಿಸ್ತೀನಿ ಅಷ್ಟೇ. Thank you so much.
ಭಾಗದ ಹಾಗೆ ರಾಜ್ಯದ ಧೀಮಂತ ನಾಯಕರು ಶ್ರೀನಿವಾಸ ಪ್ರಸಾದ್ ಸಾಹೇಬ್ರ ಹೆಸರನ್ನ ಅವರಿಗೆ ನಾವೆಲ್ಲರೂ ಕೂಡ ಅವರು ಮಾಡಿದಂಥ ಸೇವೆ, ಹಲವಾರು ಬಾರಿ ಸಂಸದರಾಗಿ, ಕೇಂದ್ರ ಸಚಿವರಾಗಿ, ನಂಜನಗೂಡಿನಿಂದ ಶಾಸಕರಾಗಿ, ಸಚಿವರಾಗಿ ಅಪಾರವಾದಂಥ ಸೇವೆಯನ್ನು ಈ ಒಂದು ತಾಲೂಕಿಗೆ, ಜಿಲ್ಲೆಗೆ, ಈ ರಾಜ್ಯಕ್ಕೆ ಅವರು ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡೋಕ್ಕಾಗ್ತದೆ. ಸಮಾಜಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಸಮಾಜದಲ್ಲಿ ಒಂದು ದಿಟ್ಟ ಧ್ವನಿಯಾಗಿ ಸದಾಕಾಲ ದೀನ ದಲಿತರ, ಹಿಂದುಳಿದವರ ಗಟ್ಟಿ ಧ್ವನಿಯಾಗಿ ಅವರು ಸದಾಕಾಲ ನಿಂತಿರೋದನ್ನು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅವರು ಇವತ್ತು ನಮ್ಮಲ್ಲಿ ಇಲ್ಲ. ಅವರು ಕೂಡ ಅವರ ದೂರದೃಷ್ಟಿ, ಅವರ ಚಿಂತನೆಗಳು ಈಗಲೂ ಕೂಡ ಅವರು ಮಾಡಿದಂಥ ಕೆಲಸಗಳ ಮೂಲಕ ಜೀವಂತವಾಗಿರೋದನ್ನು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಅದರಿಂದ ಅವರನ್ನು ನಾವು ಸ್ಮರಣೆಯನ್ನ ಮಾಡಬೇಕು. ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಸಚಿವರಾಗಿ, ಶಾಸಕರಾಗಿ ಅಪಾರವಾದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಅದನ್ನು ನೆನೆಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ನಗರಸಭಾ ವತಿಯಿಂದ ನಮ್ಮ ನಗರಸಭಾ ಅಧ್ಯಕ್ಷ ಶ್ರೀಕಂಠ ಸ್ವಾಮಿ ಅವರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು ಅವರ ಸಹಕಾರದಿಂದ ನಮ್ಮ ನಂಜನಗೂಡಿನಲ್ಲಿ ಸ್ಥಾಪನೆ ಆಗಿರುವಂತಹ ನಮ್ಮ R O B railway over bridge ಮತ್ತು ರಸ್ತೆ, ಒಂದು ರಸ್ತೆ ಮತ್ತು ಸೇತುವೆಗೆ ಮಾಜಿ ಸಂಸದರು, ಮಾಜಿ ಸಚಿವರು, ರಾಜ್ಯದ ಧೀಮಂತ ನಾಯಕರಾಗಿರುವಂಥ ಶ್ರೀನಿವಾಸ ಪ್ರಸಾದ್ ಸಾಹೇಬರ ಹೆಸರನ್ನು ನಾಮಕರಣ ಮಾಡಬೇಕು ಅನ್ನೋ ಎಲ್ಲರ ಸಹಕಾರದಿಂದ ಇವತ್ತು ನಾಮಫಲಕವನ್ನು ಅವರ ಸುಪುತ್ರಿಯವರು ಮೇಡಮ್ ನಮ್ಮ ಪ್ರತಿಮಾ ಪ್ರಸಾದ್ರವರು ಅವರೇ ಬೋರ್ಡನ್ನ ಹಾಕಿದ್ದಾರೆ. ಇದರಿಂದ ಈ ಒಂದು ಸಂದರ್ಭದಲ್ಲಿ ನಾನು ಪ್ರತಿಮಾ ಮೇಡಮ್ ಅವ್ರಿಗೆ ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಪ್ರಸಾದ್ ಸಾಹೇಬ್ರ ಅಭಿಮಾನಿ ಬಳಗ ಅವರು ಕೂಡ ಸಾಕಷ್ಟು ಮನವಿಯನ್ನ ಮಾಡಿದ್ರು. ಪ್ರಸಾದ್ ಸಾಹೇಬ್ರ ಹೆಸರಲ್ಲೇ ಈ ಒಂದು ಸೇತುವೆಗೆ ಇಡಬೇಕು ಅಂತ ಸಾಕಷ್ಟು ಮನವಿಯನ್ನ ಮಾಡಿದ್ರು. ಅದರಂತೆ ಇವತ್ತಿನ ದಿವಸ ಎಲ್ಲರ ಸಹಕಾರದಿಂದ ಇದು ಸಾಧ್ಯ ಆಗಿದೆ. ತಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಪ್ರಸಾದ್ ಸಾಹೇಬರು, ನಾನಿವತ್ತು ವಕೀಲನಾಗಿ ತಮ್ಮ ಮುಂದೆ ನಿಂತು ಮಾತನಾಡ್ತೀನಿ ಅಂತಂದರೆ ಅವರ ಒಂದು ಸಣ್ಣ ಕೊಡುಗೆ ಕೂಡ ಅದರಲ್ಲಿದೆ. ಯಾಕೆಂತಂದರೆ ನಾನು ನನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿರ್ಬೇಕಾದ್ರೆ ನಾನು ಕ್ರೈಸ್ಟ್ ಲಾ ಸ್ಕೂಲು ಮತ್ತು ನ್ಯಾಷನಲ್ ಲಾ ಸ್ಕೂಲ್ ಆಫ್ ಇಂಡಿಯಾ ಬೆಂಗಳೂರಿನಲ್ಲಿದೆ, ಅದಕ್ಕೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿ ಅದಕ್ಕೆ ಕೋಚಿಂಗ್ ತೊಗೊಂಡಿದ್ದೆ. ಆವಾಗ ಪ್ರಸಾದ್ ಸಾಹೇಬ್ರ ಎಲ್ ಎಚ್ ರೂಮ್ ಇತ್ತು, ಎಮ್ ಎಲ್ ಎ ಆಗಿತ್ತು.
ಅಲ್ಲೇ ಆ ರೂಮ್ನಲ್ಲೇ ನಾನು ಸುಮಾರು ಒಂದೂವರೆ ತಿಂಗಳು ಅಲ್ಲೇ ಇದ್ದು ನಾನು ಆ ಕೋಚಿಂಗ್ಗೆ ನಾನು ಕ್ಲಾಸ್ಗೆ ಹೋಗಿ ಅಲ್ಲೇ ಓದ್ಕೊಂಡಿದ್ದೆ. ಆನಂತರ ನನಗೆ ಕ್ರೈಸ್ಟಲ್ಲಿ ಮೆರಿಟ್ನಲ್ಲಿ ಸೀಟ್ ಸಿಕ್ಕಿತ್ತು. ಅದರಿಂದ ನನ್ನ ಜೀವನದಲ್ಲೂ ಕೂಡ ಪ್ರಸಾದ್ ಸಾಹೇಬ್ರ ಅದರಿಂದ ಇವತ್ತು ನನಗೂ ಕೂಡ ತುಂಬ ಸಂತೋಷ ಆಗ್ತದೆ. ಬೋರ್ಡನ್ನು ನಾವೆಲ್ಲರೂ ಕೂಡ ಸೇರಿ ಇವತ್ತು ಇನಾಗ್ರೇಟ್ ಮಾಡಿ ಇವತ್ತು ಪ್ರಸಾದ್ ಸಾಹೇಬ್ರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಪ್ರಸಾದ್ ಸಾಹೇಬ್ರ ಹೆಸರನ್ನು ಉಳಿಸುವಂಥ ಕೆಲಸವನ್ನು ಖಂಡಿತವಾಗಿಯೂ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಕೂಡ ತಿಳಿಸ್ತೇನೆ. ಇನ್ನು ಇವತ್ತಿನ ದಿವಸ ನಮ್ಮ ತಂದೆಯವರು ಶ್ರೀ ಧ್ರುವಣ್ಣರವರು ಅವರ ಹುಟ್ಟುಹಬ್ಬ ಕೂಡ ಇವತ್ತು ಆಗಿರ್ತದೆ. ಅವರ ಮತ್ತು ಪ್ರಸಾದ್ ಸಾಹೇಬರ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಬೇರೆ ಇರ್ಬೋದು, ಆದರೂ ಕೂಡ ತುಂಬ ಉತ್ತಮವಾದಂಥ ಸಂಬಂಧ ಇತ್ತು. ಅದು ಕೂಡ ಆಗಾಗ ನಮ್ಮ ತಂದೆಯವರು ಪ್ರಸಾದ್ ಸಾಹೇಬ್ರ ಬಗ್ಗೆ ಅವರು ಅವರ ಹೋರಾಟಗಳ ಬಗ್ಗೆ ನಮಗೆ ತಿಳಿಸ್ತಾ ಇದ್ರು. ಅದರಿಂದ ಅವರ ಅವರಿಬ್ಬರ ದೂರದೃಷ್ಟಿ ಸಾಕಷ್ಟಿತ್ತು. ಸಮಾಜಕ್ಕೆ ಯಾವ ರೀತಿಯಾದಂಥ ಕೆಲಸಗಳಾಗಬೇಕು, ಸಮಾಜವನ್ನು ಯಾವ ರೀತಿ ಪರಿವರ್ತನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ದೂರದೃಷ್ಟಿಯನ್ನು ಅವರು ಹೊಂದಿದ್ದನ್ನು ನಮ್ಮ ತಂದೆಯವರು ಆಗಾಗ ನಮಗೆ ತಿಳಿಸ್ತಾರೆ. ಅದರಂತೆ ಇವತ್ತು ಅವರಿಬ್ಬರು ಕೂಡ ನಮ್ಮಲ್ಲಿ ಇಲ್ಲ, ಆದರೂ ಕೂಡ ಅವರು ಮಾಡಿದಂಥ ಕೆಲಸ ಇವತ್ತು ಕೂಡ ಶಾಶ್ವತವಾಗಿ ನಮ್ಮ ಮುಂದೆ ಇರ್ತದೆ. ಅದರಿಂದ ಇವತ್ತು ಈ ಇಬ್ಬರು ನಾಯಕರುಗಳನ್ನು ನಮ್ಮ ಸಮಾಜಕ್ಕೆ ಅತಿ ಹೆಚ್ಚು ಕೊಡುಗೆಗಳನ್ನು ನೀಡಿದಂಥ ನಾಯಕರನ್ನ ಸ್ಮರಿಸೋಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ತಂದೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಹಾಗೆ ಆರೋಗ್ಯ ಮೇಳವನ್ನು ಕೂಡ ನಮ್ಮ ಡಿಗ್ರಿ ಕಾಲೇಜಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮ ಕೂಡ ಇವತ್ತು ಇದೆ. ಅಲ್ಲೂ ಕೂಡ ತಾವೆಲ್ಲರೂ ಕೂಡ ದಯಮಾಡಿ ಬಂದು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದೇ ರೀತಿ ನಮ್ಮ ಪ್ರಸಾದ್ ಸಾಹೇಬ್ ಅಭಿಮಾನಿ ಬಳಗದ ಎಲ್ಲ ಗೌರವಾನ್ವಿತ ನಮ್ಮ ಅಧ್ಯಕ್ಷರು ಕುಮಾರ್ ಅವರು, ಹಾಗೆ ನಮ್ಮ ಭರತ್ ರಾಮ್ ಸ್ವಾಮಿ, ರಾಮ್ ವೆಂಕಟರಾಜ್, ಶಾಂತರಾಮ್ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಾವೆಲ್ಲರೂ ಕೂಡ ಬಂದು ಅಲ್ಲೂ ಕೂಡ ಭಾಗವಹಿಸಿ ಅಂತ ನಮ್ಮಲ್ಲಿ ವಿನಂತಿನ ಮಾಡಿ, ಇನ್ನು ಉಳಿದಂತೆ ನಮ್ಮ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಎಲ್ರಿಗೂ ವಂದನೆಗಳನ್ನು ಸಲ್ಲಿಸಿ ಮಾತನ್ನು ಮುಗಿಸ್ತೇನೆ.